ನಮಸ್ಕಾರ, Gautami news Karnataka. Bagalkot breaking. ನಿವೇಶನ ಜಾಗ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ. ಜಮಖಂಡಿ ನಗರದ ಹೊರವಲಯದಲ್ಲಿ ಘಟನೆ. ಒಂದು ಗುಂಟೆ ಅಳತೆಯ ನಿವೇಶನ ವಿಚಾರಕ್ಕೆ ಗಲಾಟೆ. ಮಾರಾಮಾರಿಯಲ್ಲಿ ಮೂವರಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ಮೊಹಮ್ಮದ್ ಮೌಲವಿ, ಮೊಹಮ್ಮದ್ ಪಾರ್ಥನ್ಹಳ್ಳಿ, ನವಶಾದಾ ಮೌಲವಿ ಹಲ್ಲೆಗೊಳಗಾದ ವ್ಯಕ್ತಿಗಳು. ಗಾಯಾಳುಗಳಿಗೆ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಅಲಗೂರು ಪುನರ್ವಸತಿ ಕೇಂದ್ರದಲ್ಲಿರುವ ಜಾಗ. ನಿವೇಶನ ಜಾಗಕ್ಕೆ ಬೇಲಿ ಹಾಕಿಕೊಳ್ಳಲು ಹೋದಾಗ ಗಲಾಟೆ. ನಿವೇಶನ ನಮ್ಮ ಜಾಗದಲ್ಲಿ ಬರುತ್ತೆ ಎಂದು ತಕರಾರು ತೆಗೆದು ಗುಂಪು. ಮೊಹಮ್ಮದ್ ಶಾಫಿಕ್ ಪಾರ್ಥನ್ಹಳ್ಳಿ, ಉಸ್ಮಾನ್ ಗನಿ ಪಾರ್ಥನ್ಹಳ್ಳಿ, ಯಾಸ್ಮೀನ್ ಪಾರ್ಥನ್ಹಳ್ಳಿ, ಪಾಕಿಹುನಾ ಪಾರ್ಥನ್ಹಳ್ಳಿ ಎಂಬುವವರ ವಿರುದ್ಧ ಹಲ್ಲೆ ಆರೋಪ. ಜಮಖಂಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka.
ಗಾಳಿ ತಂಬಿ.
ಮತ್ತೆ ಸ್ವಲ್ಪ ಸರ್, ಆರಾಮಾಗಿ ಹೇಳ್ರಿ, ಆರಾಮಾಗಿ ಮತ್ತೆ ಅಲ್ಲ, ಅದು ಮತ್ತೆ ನೀವು ಅಲ್ಲಲ್ಲ, ಪೊಲೀಸಿಗೆ ಬರಿಬೇಕಾಗುತ್ತೆ, ಅದಕ್ಕೆ ಕೇಳಕತ್ತಿದ್ದೆ. ಹಾಂ, ಇಲ್ಲಿ ಎದಿಗೆ ಬರ್ದಾರ್ರಿ.
ನನ್ನ ಹೆಸರು ಮೊಹಮ್ಮದ್ ಫುರ್ಖಾನ್ ಮೌಲ್ವಿ ಅಂತ ಹೇಳಿ ಸರ್.
ಏನು ಸಮಸ್ಯೆ ಏನಾಗಿತ್ತು ರೀ?
ಸರ್, ನಮ್ಮ ಕಾಕಾರ್ದ ಕಾಕಿಯವ್ರದ ಪ್ಲಾಟ್ ಅದಾರ ಸರ್. ಅಲ್ಲಿ ಪ್ಲಾಟ್ ತೊಗೊಂಡ್ರಿ ಸರ್ ಅವ್ರು.
ಎಲ್ಲಿ?
ಆಲಗೂರು ಹರ್ಷತ್, ಆಲಗೂರು ಹರ್ಷ ಸರ್. ಅದು ಏನು ಮಾಡ್ಯಾರ ಸರ್, ಅವ್ರು ಕಬ್ಜಾ ಮಾಡ್ಯಾರ ಸರ್. ಪಾರ್ಥ ಅಂತ ಹೇಳಿ ಮಕ್ಕಳು ಒಂದು 8-10 ಮಂದಿ ಇದ್ರು ಸರ್. ಹೆಣ್ಮಕ್ಳು ಗಂಡು ಮಕ್ಕಳು ಕುಡಿಸಿ ಬಿಡಾಕ್ತಾರೆ ಸರ್. ಬಂದೂಕು ತೊಗೊಂಡು ದಬಾಣಿ ತರ್ಸೋದು, ಬಂದೂಕು ಅದಾರ ಸರ್ ಅವ್ರ ಮನ್ಯಾಗ. ನಾವು ಅವ್ರಿಗೆ ಪ್ಲಾಟ್ ತೊಗೊಂಡು ಕಮ್ಮಿ ಕಮ್ಮಿ ಒಂದು 6-7 ವರ್ಷ ಆಯ್ತು ಸರ್ ತೊಗೊಂಡು ಪ್ಲಾಟ್. ನಮಗೆ ನಮ್ಮದು ಜಾಗ ಬರ್ತದೆ ಹೇಳಿ ಸುಮ್ಕ ಏನಾಕಾರ ಕಬ್ಜಾ ಮಾಡ್ಯಾರ ಸರ್. ನಾವಂತೂ ತಗೊಂಡ ಜಾಗಿಂದ ಸರಿತೈತಿ, ಇಂದ ನಾಳೆ ಸರಿತೈತಿ, ಇನ್ನು ಸುದ್ದ ಆಕೈತಿ, ನಾಳೆ ಸುದ್ದ ಸುಮ್ಮ ಕೊಡ್ತೀವಿ ಸರ್. ಅಂತ ನಾವು ಬಾಡಿಗೆ ಮನೆ ಇದ್ರಿ ಸರ್. ನಮ್ಮ ಕಾಕಾ ಕಾಕಿ ರೀ ಬಾಡಿಗೆ ತುಂಬ ಸರ್ ತಿಂಗಳ 5-6 ಸಾವಿರ ರೂಪಾಯಿ ರೀ. ಹಾಂ, ಅವ್ರು ಬಂದು ನಾವು ಶೆಡ್ ಹೊಡೋದು ಇರ್ಬೇಕಂದ್ರೆ ನಮ್ಮ ಜಾಗ ಬರುತ್ತೆ ಅಲ್ಲಿ, ನಿಮ್ಮ ಜಾಗ ಬರಂಗಿಲ್ಲ ಅಲ್ಲಿ. ಇನ್ನೂ ಸುಮ್ಕ ಬರೋದು, ಜಗಳ ಮಾಡೋದು ಸರ್. ದಯವಿಟ್ಟು ಸರ್, ಹಿಂಗೆ ಮಾಡತ್ತಾರೆ ಸರ್ ಅವರು. ಹೇಳಿ ಸರ್.
ಇವತ್ತು ಏನು ಮಾಡಕ್ಕೆ ಹೋಗಿದ್ರಿ ನೀವು?
ನಾವು ಶೆಡ್ ಹಾಕಕ್ಕೆ ತೆಗಿಲತ್ತೀವಿ ಸರ್. ಶೆಡ್ ಹಾಕ್ಬೇಕಂತ ಹೇಳಿ ಶೆಡ್ ಮಾಡಿ ಅಲ್ಲಿ ಇರ್ಬೇಕಾ, ಬಾಡಿಗೆ ತುಂಬೋದು ಆಗಾಗಿಲ್ಲ ಸರ. ಅದ್ರ ಸಂಬಂಧ ನಮ್ಮ ಅನುಕೂಲ ಶೆಡ್ ಹಾಕ್ರೆ ಬಾಡಿಗೆ ಹೋಗಿ ಉಳಿತೈತಿ, ನೀರಿನ ವ್ಯವಸ್ಥೆ ಎಲ್ಲರೂ ಹೊತ್ಕೊಂಡು ನೀರು ತುಂಬ ಏನು ಮಾಡಕ್ಕೆ ಬರ್ತದೆ ನಮ್ಮ ಕಾಕಿ ಕಾಕ ಸರ್. ನಮ್ಮ ಅನುಕೂಲ ಮಾಡಿ ನಾವು ಕೊಡತ್ತೀವಿ ಸರ್. ಸುಮ್ಕ 3-4 ಮಂದಿ ಬಂದು ನಮ್ಮ ಕಾಲೇಜ್ ಹಾಕೋದು, ಇಲ್ಲಿ ಬಡಿದು, ಇಲ್ಲಿ ಕೈಗೆಲ್ಲ ಇದು ಮಾಡೋದು ಸರ್. ಇಲ್ಲಿ ಒಟ್ಟು ಅಡಿತಿಡ್ ಹರಿದಾದು ಕೈಯಾಗ ಬಳ್ಳಿ ಹಾಕೋದು ಬಂದು ಬಡಿದು, ಬಂದೂಕ್ ತೊಗೊಂಡು ತರಿಸೋದು, ಬಂದೂಕನ್ನ ಹಾಕ್ತೀನಂತ ಇಬ್ಬರು ಮಂದಿ ರೀ ಶಪ್ಪಿ ಹಾಸಿನ ಅಂತ ಹೇಳಿ ಸರ್.
ಅವರು ಇಬ್ರು ಕುಡಿಸಿ ಬಂದು ಹಲ್ಲೆ ಮಾಡತ್ತಾರೆ.
ಮತ್ತೆ ಯಾರ್ಯಾರು ಹಲ್ಲೆ ಮಾಡ್ಯಾರ? ಹೆಸರೇನು ರೀ ಅವರು?
ಗನಿ ಪಾರ್ತನಳ್ಳಿ, ಶಫಿ ಪಾರ್ತನಳ್ಳಿ, ಯಾಸಿನ್ ಪಾರ್ತನಳ್ಳಿ, ಫಾಕ್ಯೂನ ಏನ ಅಬ್ದುಲ್ ಪಾರ್ತನಳ್ಳಿ ಅವ್ರ ಮಗಗಳು ಮಕ್ಕಳುಗಳು ರೀ. ಫಾಕ್ಯೂನ ಅಬ್ದುಲ್ಲ ಮತ್ತು ಮುಜ್ಜು ಪಾರ್ತನಳ್ಳಿ ಅಂತ ಹೇಳಿ ಇವರೆಲ್ಲ ಎಲ್ಲರೂ ಬಂದು ಹಲ್ಲೆ ಮಾಡತ್ತಾರೆ.
ಎಷ್ಟು ಮಂದಿ ಮ್ಯಾಗ ಹಲ್ಲೆ ಮಾಡ್ಯಾರ ರೀ?
ಇವರ ಮೂರು, ನಾವು ಇಬ್ರು ಮೂರು ಮಂದಿ ಮ್ಯಾಗ ಹಲ್ಲೆ ಮಾಡ್ಯಾರ ನಮ್ಮ ಮ್ಯಾಗ.
ಹೆಸರೇನು ರೀ ಅವರು?
ನಮ್ಮ ಹಲ್ಲೆ ಮಾಡ್ಯಾರ, ಅವ್ರ ಹೆಸರು ಹಲ್ಲೆ ಮಾಡವ್ರ ಸರ್.
ನೀವು ಅಂದ್ರೆ ನೀವು ಮಾಡ್ಸಂದ್ರೆ ಯಾರ ಮ್ಯಾಗ ಹಲ್ಲೆ ಮಾಡ್ಯಾರ ಅವ್ರ ಹೆಸರು ರೀ?
ನೌಶಾದ್ ಮೌಲ್ವಿ ಮ್ಯಾಗ ಅಂದ್ರೆ ನನ್ನ ಮ್ಯಾಗ ನಮ್ಮ ಕಾಕಿನ ಮಗ ಒಬ್ಬ ಇದ್ರಿ.
ಹೆಸರು ಹೇಳ್ರಿ, ಹೆಸರು.
ಅಬ್ರಾರ್ ಮೌಲ್ವಿ ಅಂತ ಹೇಳಿ. ಅವ್ನ ಮ್ಯಾಗ ಸ್ವಲ್ಪ ಒದ್ದಾಡ್ಯಾರ.
ಮತ್ತೆ ರೀ?
ಇಟ್ಟಾಗೈತೆ. ನಾವು ಶೆಡ್ ಹಾಕಿ ಇಡ್ಬೇಕಂತ ಇದು ಮಾಡತ್ತೀವಿ ವಿಚಾರ ಸರ್. ಸುಮ್ಕ ಬಂದ ನಮ್ಮ ಜಾಗ ಬರ್ತೈತೆ ಅಲ್ಲಿ ಏನಾಕರ್ ಒಟ್ಟು ಹೆಂಗೆ ಮಾಡತ್ತಾರ ಸರ್.
ಕಂಪ್ಲೇಂಟ್ ಕೊಟ್ಟಿರೇನು?
ಕಂಪ್ಲೇಂಟ್ ಕೊಟ್ಟಿರಿ ಸರ್. MH ಆಗಿ ದವಾಖಾನೆ ಮುಟ್ಟಿದ್ರಿ ಸರ್.
ನಿವೇಶನ ಎಲ್ಲಿ ಬರತ್ತೆ ರೀ ಇದು?
ಹಾಂ?
ಎಲ್ಲಿ ಬರತ್ತೆ ನಿವೇಶನ?
ಆಲಗೂರು RC ಇಲ್ಲಿ ಜಡ್ಜ್ ಕೊಡ್ಸತ್ತಿಗ್ರಿ ಸರ್. ಬಬ್ಲಾದ ಮುತ್ತೆ ಮಟ್ಟ ಮಟ್ಟ ಹತ್ತಿಗ್ರಿ ಸರ್.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಮೊಹಮ್ಮದ್ ಫುರ್ಖಾನ್ ಮೌಲ್ವಿ ಅಂತ ಹೇಳಿ ಸರ್.